ಹಾಯ್ ಫ್ರೆಂಡ್ಸ್, ಇವತ್ತು ನಿಮಗೆ ಮಂಗ ಯಾವ ಥರ ಅಡಿಕೆನ ತಿನ್ನತ್ತೆ ಅಂತ ತೋರಿಸ್ತೀನಿ, ಆಯಿತಾ? ಎಳೆ ಅಡಿಕೆನ ತಿಂದ್ಬಿಡುತ್ತೆ ಮಂಗ. ಇವಾಗ ಮಳೆ ಸ್ಟಾರ್ಟ್ ಆದರೆ ಸಾಕು, ಎಳೆ ಅಡಿಕೆ ಇರುತ್ತೆ, ಅದನ್ನೆಲ್ಲ ತಿಂದು ತಿಂದು ಹಾಕ್ಬಿಡುತ್ತೆ. ಅದರಿಂದ ನಮಗೇನು ಸಿಗೋದೇ ಇಲ್ಲ. ಬಂದರೆ 20-25 ಮಂಗ ಒಂದೇ ಟೈಮ್ ಬಂದು ಮಾರ್ನಿಂಗ್ ಬೇಗ ಬರ್ತವೆ, ನಾವು ಹೇಳೋಕ್ಕಿಂತ ಮೊದಲೇ 6 ಗಂಟೆಗೆಲ್ಲ ಬರ್ತವೆ. ನೋಡಿ, ಈ ಥರ ತಿಂದು ಹಾಕ್ಬಿಡುತ್ತೆ ಮಂಗ. ನೋಡಿ, ಆಯಿತಾ? ಇದು ಏನು ಸಿಗಲ್ಲ ನೋಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಡೆ ತಿಂದು ತಿಂದು ಹಾಕ್ಬಿಟ್ಟಿದೆ ನೋಡಿ. ಅಲ್ಲೆಲ್ಲ ನೋಡಿ, ಈ ಕಡೆ ಎಲ್ಲ ತಿಂದು ತಿಂದು ಹಾಕ್ಬಿಟ್ಟಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೇಳಿದರೆ ಅವರಂತಾರೆ, ನೀವು ಬೇರೆ ಮರಗಳನ್ನೆಲ್ಲ ನೆಡಬೇಕು, ಆವಾಗ ಮಂಗ ಅಡಿಕೆ ತಿನ್ನಲ್ಲ ಅಂತ. ಆಯಿತು ಸ್ವಾಮಿ, ನಾವು ಬೇರೆ ಮರಗಳನ್ನು ನೆಡ್ತೀವಿ, ಆದರೆ ನೀವೇನು ಮಾಡ್ತೀರಾ? ಈ ವರ್ಷ 30 ಮಂಗ ಇದ್ದರೆ ಮುಂದಿನ ವರ್ಷ 40 ಮಂಗ ಮಾಡ್ತೀರಾ? ಹೆಂಗೆ? ಸಿಟಿ ಕಡೆಯಿಂದ ಎಲ್ಲ ಮಂಗ ಹಿಡ್ಕೊಂಬಂದು ನಮ್ಮ ಫಾರೆಸ್ಟ್ ಕಡೆ ಬಿಡ್ತೀರಾ? ಆವಾಗ ಅವರಿಗೂ ಫುಡ್ ಶಾರ್ಟೇಜ್ ಆಗತ್ತೆ ತಾನೇ. ಫಸ್ಟು ಫುಡ್ ಸಿಟಿ ಕಡೆ ಇರೋ ಮಂಗಗಳನ್ನು ತಂದು ಹಳ್ಳಿ ಕಡೆ ಬಿಡೋದನ್ನು ಬಂದ್ ಮಾಡಿ, ಆಯಿತಾ? ಇವಾಗೆಲ್ಲ ಏನು ಮಾಡ್ತಿದ್ದಾವೆ ಅಂತಂದರೆ, ಇದು ನೋಡಿ, ಈ ಥರ ತಿಂದರೆ ನಮ್ಮ ರೈತರಿಗೆ ಏನು ಸಿಗಬೇಕು? ಮೊದಲೇ ಕೊಳೆ ಅಂತ ರೋಗ ಬಂದು ಹಾಳಾಗತ್ತೆ, ಅದ್ರ ಮೇಲಿಂದ ಈ ಥರ ತಿಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದ್ರ ಮೇಲಿಂದ ಈ ಕಾಡು ಪ್ರಾಣಿಗಳ ಕಾಟ, ಹಂದಿ ಕಾಟ, ಕೆಸಳಿಲ್ ಕಾಟ. ಕೆಸಳಲ್ಲಿ ಏನು ಮಾಡುತ್ತೆ ಅಂತಂದರೆ ತೆಂಗಿನಕಾಯಿನೆಲ್ಲ ತಿನ್ನುತ್ತೆ, ಮಂಗ ಅಡಿಕೆ ತಿನ್ನುತ್ತೆ, ಹಂದಿ ಬಾಳೆ ಗಿಡ ತಿನ್ನುತ್ತೆ. ಸರಿ, ನಾವು ಇನ್ನೇನು ಬೆಳಿಬೇಕಪ್ಪ ಹಾಗಾದರೆ? ಒಂದು ಸೊಲ್ಯೂಷನ್ ಕೂಡ ಕೊಡಲ್ಲ. ಒಂದು ಇವಾಗೆಲ್ಲ ಲೈಕ್ ಮೊದಲೆಲ್ಲ ಗನ್ನಿನ ಲೈಸೆನ್ಸ್ ಇರ್ತಿತ್ತು ಇವಾಗ ಹೆದರ್ಸೋಕೆ ಅಂತ, ಇವಾಗ ಅದನ್ನೂ ಕೊಡಲ್ಲ, ಆಯಿತಾ? Then ನಾವು ಹೆಂಗೆ ನಮ್ಮ ಬೆಳೆನ ರಕ್ಷಣೆ ಮಾಡ್ಕೋಬೇಕು? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿದರೆ ಆ ಥರ ಹೇಳ್ತಾರೆ. ಇದಕ್ಕೇನು ಪರಿಹಾರ ಕೊಡ್ತಾರಾ? ಇಲ್ಲ, ಏನು ಪರಿಹಾರ ಕೊಡಲ್ಲ. ನೋಡಿ, ಇಲ್ಲಿ ನೋಡಿ, ಚಿಕ್ಕ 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 ಚಿಕ್ಕದು, ಏನಕ್ಕೂ ಬರಲ್ಲ. ಅಟ್ಲೀಸ್ಟ್ ಇದು ಹಣ್ಣಾದಂತರ ತಿಂದು ಹಾಕಿದರೆ ನಾವು ಹೆಕ್ಕೊಂಡು ಆಮೇಲೆ ಮುಂದಿನ ದಿನ ಪ್ರೊಸೆಸ್ ಮಾಡ್ಬೋದು. ಈ ಥರ ತಿಂದು ಹಾಕಿದರೆ ಏನಕ್ಕೂ ಬರಲ್ಲ. ಇದೇ ಥರ ಲೈಕ್ ಓಕೆ, ಅಡಿಕೆ ಬೆಳೆಗಾರರ ಕೇಳೋರು ಹೇಳೋರು ಯಾರೂ ಇಲ್ಲ.